ಎಲ್ಲರಿಗೂ ಸ್ವಾಗತ. ಇವತ್ ನಾವು Quran ನ ಒಂದು ಆ, ಬಹಳ ಮುಖ್ಯವಾದ ಚಿಂತನೆಗೆ ಹಚ್ಚುವ ಆಯತ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಸೂರಾ ಅಲ್ ಬಕರಾದ ಒನ್ನೂರ ಎರಡನೇ ಆಯತ್. ನಮ್ಮ ಚರ್ಚೆಗೆ ಆಧಾರ ಅಂದ್ರೆ ಈ ಆಯತ್, ಅದರ ಕನ್ನಡ ಅನುವಾದ ಮತ್ತೆ ಅದರ ತಫ್ಸೀರ್ ಅಂದ್ರೆ ವಿವರಣೆ. ಇದರಲ್ಲಿ ಮಾಂತ್ರಿಕತೆ ಮನೆ ಸಿಹರ್, ಆಮೇಲೆ ಹಾರೂತ್ ಮತ್ತು ಮಾರೂತ್ ಅಂತ ಇಬ್ರು ದೇವದೂತರ ಕಥೆ ಇದೆಯಲ್ಲ, ಅದು ತುಂಬಾ ವಿಚಿತ್ರವಾದದ್ದು. ಪ್ರವಾದಿ ಸುಲೈಮಾನ್ ಬಗ್ಗೆ ಇದ್ದ ತಪ್ಪು ತಿಳುವಳಿಕೆ, ಶೈತಾನರ ಕುತಂತ್ರಗಳು, ಹೀಗೆ ತುಂಬಾ ಆಳವಾದ ವಿಷಯಗಳಿವೆ. ಆಮೇಲೆ ಜೀವನದಲ್ಲಿ ಬರೋ ಪರೀಕ್ಷೆಗಳು ಕೂಡ.
ಹೌದು.
ಈ ಆಯತ್ನ ವಿಶೇಷತೆ ಏನು ಅಂದ್ರೆ, ಇದು ಬರೀ ಒಂದು ಕಥೆ ಅಲ್ಲ, ಇದರಲ್ಲಿ ನಂಬಿಕೆ, ಜ್ಞಾನ, ಆಮೇಲೆ ಶಕ್ತಿ, ಪ್ರಲೋಭನೆ, ಆಯ್ಕೆ, ಈ ತರಹದ ಬೇಸಿಕ್ ವಿಷಯಗಳ ಬಗ್ಗೆನೇ ಮಾತಾಡುತ್ತೆ. ಪ್ರವಾದಿ ಸುಲೈಮಾನ್ ಅಂದ್ರೆ ಸಾಲೊಮನ್ ಅವರ ಮೇಲೆ ಇದ್ದ ಒಂದು ದೊಡ್ಡ ಆರೋಪವನ್ನ ಇದು ದೂರ ಮಾಡುತ್ತೆ. ಶೈತಾನರು ಹೇಗೆಲ್ಲ ಕೆಟ್ಟದು ಮಾಡ್ತಾರೆ, ಆಮೇಲೆ ಆಮ್, ನಿಷಿದ್ಧ ಜ್ಞಾನ ಇದೆಯಲ್ಲ, ಅದರ ಅಟ್ರಾಕ್ಷನ್ ಎಷ್ಟು ಡೇಂಜರಸ್ ಅಂತಾನೂ ಹೇಳುತ್ತೆ. ಜೊತೆಗೆ ದೇವ್ರು ಕೊಡುವ ಪರೀಕ್ಷೆಗಳು ಹೇಗೆ, ಯಾಕೆ ಬರ್ತವೆ ಅಂತಾನೂ ಸ್ವಲ್ಪ ಗೊತ್ತಾಗುತ್ತೆ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ಈ ಆಯತ್ನ ಹಿನ್ನೆಲೆ ಅಂದ್ರೆ ಇದರ ಹಿಸ್ಟಾರಿಕಲ್ ಕಾಂಟೆಕ್ಸ್ಟ್ ಮತ್ತೆ ಆಧ್ಯಾತ್ಮಿಕ ಸಂದರ್ಭ ಅರ್ಥ ಮಾಡ್ಕೊಳ್ಳೋದು, ಇದರಲ್ಲಿ ಬರೋ ಶೈತಾನ್ರು, ಮಲಕ್ಕಳು ಅಂದ್ರೆ ದೇವದೂತರು, ಅವರ ರೋಲ್ ಏನು ಅಂತ ನೋಡೋದು, ಮತ್ತೆ ಮುಖ್ಯವಾಗಿ ಇದರಲ್ಲಿರೋ ವಾರ್ನಿಂಗ್ಸ್ ಮತ್ತೆ ನಮ್ಮೆಲ್ಲರ ಜೀವನಕ್ಕೆ ಯೂಸ್ಫುಲ್ ಆಗೋ ಪಾಠಗಳನ್ನ ತಿಳ್ಕೊಳ್ಳೋದು. ಸರಿ, ಈ ಆಳವಾದ ಅಧ್ಯಯನ ಶುರು ಮಾಡೋಣ. ಆಯತ್ನ ಶುರುವೇ ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ, ಅಲ್ಲಾಹನು ಹೇಳೋದು, ಅವರು ಸುಲೈಮಾನರ ಸಾಮ್ರಾಜ್ಯದ ಹೆಸರಲ್ಲಿ ಶೈತಾನರು ಪಠಿಸುತ್ತಿದ್ದ ಮಾಟಮಂತ್ರಗಳ ಹಿಂದೆ ಬಿದ್ರು. ಇದು ನೇರವಾಗಿ ಒಂದು ತಪ್ಪು ದಾರಿಯ ಬಗ್ಗೆ ಹೇಳ್ತಾ ಇದೆ ಅಲ್ವಾ? ಆ ಕಾಲದಲ್ಲಿ ಏನಾಗಿತ್ತು? ಸುಲೈಮಾನ್ ಪ್ರವಾದಿ ಬಗ್ಗೆ ಶೈತಾನ್ರು ಏನು ಹರಡುತ್ತಿದ್ರು?
ಹೌದು, ನೀವು ಹೇಳಿದ್ ಸರಿ. ಇದು ನೇರವಾದಿ ಆ ಕಾಲದಲ್ಲಿದ್ದ ಒಂದು ದೊಡ್ಡ ತಪ್ಪು ತಿಳುವಳಿಕೆಯನ್ನ ಸರಿ ಮಾಡೋಕ್ ಬಂದಿರೋ ಮಾತು. ನೋಡಿ, ಪ್ರವಾದಿ ಸುಲೈಮಾನ್ ಅವ್ರಿಗೆ ಅಲ್ಲಾಹನು ಆ, ಅಪಾರವಾದ ಸಾಮ್ರಾಜ್ಯ ಕೊಟ್ಟಿದ್ದ. ಗಾಳಿ ಮೇಲೆ ಕಂಟ್ರೋಲು, ಜಿನ್ಗಳ ಮೇಲೆ ಅಧಿಕಾರ, ಹೀಗೆ ಎಷ್ಟೊಂದು ಅದ್ಭುತ ಶಕ್ತಿಗಳಿದ್ವು. ಇದೆಲ್ಲ ದೇವರಿಂದ ಬಂದ ಕೊಡುಗೆ. ಆದರೆ ಶೈತಾನರದರಲ್ಲ, ಅಂದ್ರೆ ದಾರಿ ತಪ್ಪಿಸೋ ದುಷ್ಟಶಕ್ತಿಗಳು, ಅವರು ಜನರ ಮಧ್ಯೆ ಒಂದು ಸುಳ್ಳು ಕತೆ ಹಬ್ಬಿಸ್ಬಿಟ್ರು. ಅವ್ರೇನ್ ಹೇಳಿದ್ರು ಅಂದ್ರೆ, ಸುಲೈಮಾನನ ಈ ಶಕ್ತಿ ದೇವರಿಂದ ಬಂದಿದ್ದಲ್ಲ, ಅವನು ದೊಡ್ಡ ಮಾಟಗಾರ, ಈ ಮಾಟಮಂತ್ರದಿಂದಲೇ ಇದೆಲ್ಲ ಮಾಡ್ತಿದ್ದಾನೆ ಅಂತ.
ಓ ಹಾಗಾ? ಅಂದ್ರೆ ಅವರ ದೈವಿಕ ಶಕ್ತಿನೇ ಮಾಟಮಂತ್ರ ಅಂತ ತಿಳ್ಕೊಂಡ್ರಾ? ಒಬ್ಬ ಪ್ರವಾದಿ ಮೇಲೆ ಇದು ಆಹ್ ಬಹಳ ಗಂಭೀರವಾದ ಆರೋಪ ಅಲ್ವಾ?
ಖಂಡಿತವಾಗಿಯೂ. ಅದಕ್ಕೆ ನೋಡಿ, ಅಲ್ಲಾನು ತಕ್ಷಣ ಸ್ಪಷ್ಟಪಡಿಸ್ತಾನೆ, ಸುಲೈಮಾನರು ಧಿಕ್ಕಾರಿಗಳಾಗಿರ್ಲಿಲ್ಲ, ಆದರೆ ಶೈತಾನರೇ ಧಿಕ್ಕಾರಿಗಳಾಗಿದ್ರು. ಅವರು ಜನರಿಗೆ ಮಾಟಮಂತ್ರ ಕಲಿಸ್ತಿದ್ರು.
ಇಲ್ಲಿ ಧಿಕ್ಕಾರಿಗಳು ಅನ್ನೋ ಪದಕ್ಕೆ ಅರೇಬಿಕ್ನಲ್ಲಿ ಕಾಫೇರ್ ಅಂತ ಇದೆ. ಇದರ ಅರ್ಥ ಬರೀ ನಂಬಿಕೆ ಇಲ್ದೋರು ಅಂತಲ್ಲ. ಸತ್ಯ ಗೊತ್ತಿದ್ದು ಅದನ್ನ ತಿರಸ್ಕಾರ ಮಾಡೋರು, ದೇವರಿಗೆ ವಿರುದ್ಧವಾಗಿ ನಡೆಯೋರು ಅಥವಾ ಈ ಕಾಂಟೆಕ್ಸ್ಟಲ್ಲಿ ಮಾಟದಂತಹ ನಿಷೇಧ ಕೆಲಸ ಮಾಡೋರು. ಸೊ ಅಲ್ಲಾನು ಸುಲೈಮಾನರನ್ನ ಪವಿತ್ರರು ಅಂತ ಹೇಳಿ ನಿಜವಾದ ಕುಫ್ರು ಅಂದ್ರೆ ಧಿಕ್ಕಾರ, ಅವಿಶ್ವಾಸ ಇದ್ದದ್ದು ಶೈತಾನರಲ್ಲಿ ಅಂತ ಹೇಳ್ತಾನೆ. ಯಾಕಂದ್ರೆ ಅವ್ರು ಜನರನ್ನ ದಾರಿ ತಪ್ಪಿಸ್ತಾ ಇದ್ರು, ಮಾಟ ಕಲಿಸ್ತಾ ಇದ್ರು.
ಹ್ಮ್ ಇದು ಬಹಳ ಮುಖ್ಯವಾದ ಕ್ಲಾರಿಫಿಕೇಶನ್. ಒಬ್ಬ ಪ್ರವಾದಿಯ ಗೌರವವನ್ನ ಕಾಪಾಡಿ ಸತ್ಯವನ್ನ ಹೇಳೋದು ಇಲ್ಲಿ ಕಾಣಿಸ್ತೆ. ಆದರೆ ಆಯತ್ ಇಲ್ಲಿಗೆ ನಿಲ್ಲಲ್ಲ. ಮುಂದೆ ಬ್ಯಾಬಿಲೋನಿಯಾ ಮತ್ತೆ ಇಬ್ರು ಮಲಕ್ಗಳ ಬಗ್ಗೆ ಹೇಳುತ್ತೆ. ಹಾಗೆ ಅವರು ಬ್ಯಾಬಿಲೋನಿಯಾದಲ್ಲಿ ಹಾರೂತ್ ಮತ್ತು ಮಾರೂತ್ ಎಂಬ ಇಬ್ಬರು ಮಲಕ್ಗಳಿಗೆ ನೀಡಲಾದ ವಿದ್ಯೆಯ ಹಿಂದೆ ಹೋದರು. ಬ್ಯಾಬಿಲೋನಿಯಾ ಅಂದ್ರೆ ಈಗಿನ ಇರಾಕ್ ಪ್ರದೇಶ ಅಲ್ವಾ, ಅದು ಹಳೆ ಕಾಲದಲ್ಲಿ.
ಹ್ಮ್.
ಆ ಜ್ಞಾನ ರಹಸ್ಯ ವಿದ್ಯೆಗಳಿಗೆ ಫೇಮಸ್ ಆಗಿತ್ತಂತೆ. ಯಾರು ಈ ಹಾರೂತ್ ಮತ್ತು ಮಾರೂತ್? ಅವರನ್ನ ಮಲಕ್ ಅಂದ್ರೆ ದೇವದೂತರು ಅಂತ ಕರೆಯಲಾಗಿದೆಯಲ್ಲ?
ಹೌದು, ಅವರು ಅಲ್ಲಾಹನಿಂದ ಕಳಿಸಲ್ಪಟ್ಟ ಇಬ್ಬರು ಮಲಕ್ಗಳು, ದೇವದೂತರು. ಇದು ಕಥೆಯಲ್ಲೇ ಆ, ತುಂಬಾ ವಿಚಿತ್ರವಾದ ಮತ್ತೆ ಆಳವಾದ ಭಾಗ.
ದೇವದೂತರು ಅಂದ್ರೆ ಸಾಮಾನ್ಯವಾಗಿ ಒಳ್ಳೇದು ಮಾಡೋರು, ದಾರಿ ತೋರ್ಸೋರು ಅಂತ ಅಲ್ವಾ? ಆದ್ರೆ ಇಲ್ಲಿ ಅವರೊಂಥರ ನಿಷಿದ್ಧ ಜ್ಞಾನ ಅಂದ್ರೆ ಮಾಟಕ್ಕೆ ರಿಲೇಟೆಡ್ ಆದ ವಿದ್ಯೆಯನ್ನ ತಂದಿದ್ರು. ಯಾಕೆ? ಆಯತ್ನಲ್ಲೇ ಉತ್ತರ ಇದೆ ನೋಡಿ. ಅವರೇ ಹೇಳ್ತಿದ್ರಂತೆ, ನಾವು ಒಂದು ಪರೀಕ್ಷೆಯಾಗಿದ್ದೇವೆ, ಫಿತ್ನಾ, ನೀನು ಧಿಕ್ಕಾರಿಯಾಗಬೇಡ. ಓ, ಅದಭಾ ಆಶ್ಚರ್ಯ! ಅಂದ್ರೆ ದೇವದೂತರೇ ಒಂದು ಪರೀಕ್ಷೆಯ ಇನ್ಸ್ಟ್ರುಮೆಂಟ್ ಆಗಿ ಬಂದಿದ್ರ. ಫಿತ್ನಾ ಅಂದ್ರೆ ಪರೀಕ್ಷೆ ಅಥವಾ ಟೆಂಪ್ಟೇಷನ್, ಗೊಂದಲಕ್ಕೆ ಕಾರಣ ಆಗೋ ಸ್ಥಿತಿ ಅಂತನೂ ಹೇಳ್ಬೋದು. ಕೆಟ್ಟದ್ದನ್ನ ಕಲಿಯೋ ಅವಕಾಶ ಕೊಟ್ಟು ಇದನ್ನ ಮಾಡ್ಬೇಡಿ ಅಂತ ಹೇಳೋದು, ಇದು ಮನುಷ್ಯನ will power, ನಂಬಿಕೆ, ವಿವೇಚನೆಯ ನಿಜವಾದ ಟೆಸ್ಟ್ ಇದ್ದ ಹಾಗೆ ಅಲ್ವಾ?
ಖಚಿತವಾಗಿ. ಅವರ ಉದ್ದೇಶ ಜನರನ್ನ ಹಾಳು ಮಾಡೋದಲ್ಲ, ಪರೀಕ್ಷೆ ಮಾಡೋದು. ಯಾರು ಸುಮ್ಮನೆ ಕ್ಯೂರಿಯಾಸಿಟಿಯಿಂದ ಅಥವಾ ಕೆಟ್ಟ ಉದ್ದೇಶದಿಂದ ಈ ಜ್ಞಾನ ಕಲಿತಾರೆ ಮತ್ತೆ ಯಾರು ದೇವರ ಎಚ್ಚರಿಕೆಯನ್ನ ಕೇಳಿ ದೂರ ಇರ್ತಾರೆ ಅಂತ ನೋಡೋಕ್ಕೆ. ಇಲ್ಲಿ ನೋಡಿ, ಜ್ಞಾನ ಕೂಡ ಒಂದು ಪರೀಕ್ಷೆ ಆಗ್ಬೋದು ಅನ್ನೋ ಪಾಠ ಇದೆ. ದೇವರು ಕೆಟ್ಟದನ್ನ ತಿಳ್ಕೊಳ್ಳೋ ಕೆಪಾಸಿಟಿ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಆದ್ರೆ ಅದನ್ನ ಯೂಸ್ ಮಾಡಬೇಕೋ ಬೇಡೋ ಅನ್ನೋ ಚಾಯ್ಸ್ ಅವನಿಗೆ ಬಿಟ್ಟಿದ್ದು. ಹಾರೂತ್ ಮತ್ತು ಮಾರೂತ್ ಆ ಚಾಯ್ಸನ್ನ ಸ್ಪಷ್ಟ ಮಾಡೋ ಒಂದು ಡಿವೈನ್ ಟೆಸ್ಟ್ ಆಗಿದ್ರು. ಅವರು ಪ್ರತಿಯೊಬ್ಬರಿಗೂ ಈ ಜ್ಞಾನದ ಡೇಂಜರ್ ಬಗ್ಗೆ ಹೇಳಿ, ಇದನ್ನ ಕಲ್ತು ನೀನು ಕಾಫಿರ್ ಆಗ್ಬೇಡ, ದೇವರ ಮೇಲಿನ ನಂಬಿಕೆ ಕಳ್ಕೋಬೇಡ ಅಂತ ವಾರ್ನ್ ಮಾಡ್ತಿದ್ರು.
ಹ್ಮ್ ಇಷ್ಟೊಂದು ಕ್ಲಿಯರ್ ಆದ ವಾರ್ನಿಂಗ್, ಅದು ದೇವದೂತರಿಂದಲೇ ಬಂದ ಮೇಲೂ ಜನರು ಏನ್ ಮಾಡಿದ್ರು? ಆಯತ್ ಹೇಳುತ್ತೆ, ಇದಲ್ಲದೆ ಅವರು ಅದರಿಂದ ಪತಿ ಪತ್ನಿಗಳನ್ನು ಬೇರ್ಪಡಿಸುವ ಮಾಟ ಕಲಿಯುತ್ತಿದ್ದರು. ಇದು ಶಾಕಿಂಗ್. ಅವರು ಸುಮ್ನೆ ಕಲಿತ್ರು ಅಷ್ಟೇ ಅಲ್ಲ, ಅದನ್ನ ಅತಿ ಕೆಟ್ಟ ರೀತಿಲಿ ಅಂದ್ರೆ ಸಂಸಾರಗಳನ್ನ ಒಡೆಯೋಕೆ ಬಳಸ್ತಿದ್ರು.
ಹೌದು, ಇದು ಮನುಷ್ಯನ ಸ್ವಭಾವದ ಒಂದು ವೀಕ್ನೆಸ್ ತೋರಿಸುತ್ತೆ. ನಿಷಿದ್ಧವಾದದ್ರ ಕಡೆಗೆ ಅಟ್ರಾಕ್ಷನ್, ಆಮೇಲೆ ಪವರ್ ಮಿಸ್ಯೂಸ್ ಮಾಡೋ ಬಯಕೆ.
ಗಂಡ ಹೆಂಡತಿ ಸಂಬಂಧ ಅನ್ನೋದು ತುಂಬಾ ಪವಿತ್ರವಾದದ್ದು. ಅದನ್ನೇ ಮುರಿಯೋ ಮಾಟ ಕಲಿತಿದ್ರು ಅಂದ್ರೆ ಆ ಜ್ಞಾನವನ್ನ ಎಷ್ಟು ನೆಗೆಟಿವ್ ಆಗಿ ಯೂಸ್ ಮಾಡಿದ್ರು ಅನ್ನೋಕೆ ಇದು ಎಕ್ಸಾಂಪಲ್. ಇದು ಸಮಾಜದ ಫೌಂಡೇಶನ್ನನ್ನೇ ಅಲ್ಲಾಡ್ಸೋ ತರಹದ ಕೆಲಸ.
ಅದೇ ಈ ಮಾಟಕ್ಕೆ ನಿಜವಾಗ್ಲೂ ಅಷ್ಟು ಶಕ್ತಿ ಇತ್ತಾ? ಅಂದ್ರೆ ಯಾರ್ ಬೇಕಾದ್ರೂ ಇದ್ರಿಂದ ಬೇರೆಯವರಿಗೆ ಹಾನಿ ಮಾಡ್ಬೋದಿತ್ತಾ?
ಇಲ್ಲಿಗೆ ನೋಡಿ, ಆಯತ್ತಿನ ಅತಿ ಮುಖ್ಯವಾದ ಮೆಸೇಜ್ ಬರುತ್ತೆ. ಇದು ನಮ್ಮ ನಂಬಿಕೆಯ ಫೌಂಡೇಶನ್ಗೆ ರಿಲೇಟೆಡ್ ಆದದ್ದು. ಆಯತ್ ಸ್ಪಷ್ಟವಾಗಿ ಹೇಳುತ್ತೆ, ಆದರೂ ಅಲ್ಲಾಹನ ಅನುಮತಿ ಇಲ್ಲದೆ ಯಾರಿಗೂ ಹಾನಿ ಮಾಡುವುದು ಅವರಿಗೆ ಸಾಧ್ಯವಿರಲಿಲ್ಲ. ಎಷ್ಟೇ ದೊಡ್ಡ ಮಾಟಗಾರ ಇರಲಿ, ಎಂಥದ್ದೇ ಸಿಹಿರ್ ಇರಲಿ, ಅದರ ಎಫೆಕ್ಟ್ ಪೂರ್ತಿಯಾಗಿ ಅಲ್ಲಾಹನ ಇಚ್ಛೆ, ಅವನ ಅನುಮತಿಗೆ ಒಳಗಾಗಿರುತ್ತೆ. ಯಾವ ಶಕ್ತಿನೂ, ಅದು ಒಳ್ಳೆದಾಗಿರ್ಲಿ ಕೆಟ್ಟದಾಗಿರ್ಲಿ, ಇಂಡಿಪೆಂಡೆಂಟ್ಲಿ ಕೆಲಸ ಮಾಡಕ್ಕಾಗಲ್ಲ. ಎಲ್ಲವೂ ಡಿವೈನ್ ಕಂಟ್ರೋಲ್ನಲ್ಲೇ ಇದೆ.
ಓ, ಹಾಗಾದ್ರೆ ಆ ಶಕ್ತಿ ಪೂರ್ತಿ ಅಲ್ಲಾಹನ ಕಂಟ್ರೋಲಲ್ಲಿತ್ತು ಎನ್ನೋದು ಬಹಳ ಮುಖ್ಯವಾದ ಪಾಯಿಂಟ್. ಇದರರ್ಥ ಒಂದು ವೇಳೆ ಮಾಟ ವರ್ಕ್ ಆದ್ರೂ ಅದು ಕೂಡ ಒಂದು ದೊಡ್ಡ ದೈವಿಕ ಪ್ಲಾನ್ ಅಥವಾ ಪರೀಕ್ಷೆಯ ಪಾರ್ಟ್ ಆಗಿರ್ಬೋದು ಅಲ್ವಾ?
ಖಂಡಿತ. ಇದು ಅಲ್ಲಾಹನ ಸಾರ್ವಭೌಮತ್ವವನ್ನ, ಅಂದ್ರೆ ಸಾವ್ರನಿಟಿಯನ್ನ ಒತ್ತಿ ಹೇಳುತ್ತೆ. ಪರೀಕ್ಷೆಯ ಭಾಗವಾಗಿ ಕೆಲವೊಮ್ಮೆ ಕೆಟ್ಟ ಶಕ್ತಿಗಳಿಗೆ ಟೆಂಪ್ರರಿಯಾಗಿ ಕೆಲಸ ಮಾಡೋಕೆ ಅಲ್ಲಾಹ್ ಪರ್ಮಿಟ್ ಮಾಡ್ಬೋದು. ಆದರೆ ಫೈನಲ್ ರಿಸಲ್ಟ್ ಮತ್ತೆ ಕಂಟ್ರೋಲ್ ಯಾವಾಗ್ಲೂ ಅವನ ಹತ್ರನೇ ಇರುತ್ತೆ. ಇದು ನಮಗೆ ಧೈರ್ಯ ಕೊಡಬೇಕು, ನಮ್ಮ ಪ್ರೊಟೆಕ್ಷನ್ ಅಂತಿಮವಾಗಿ ದೇವರ ಕೈಯಲ್ಲಿದೆ ಅಂತ. ಅದೇ ಸಮಯದಲ್ಲಿ ಮಾಟದಂತಹ ವಿಷಯಗಳಿಂದ ದೂರ ಇರೋಕೆ ಇದೊಂದು ವಾರ್ನಿಂಗ್ ಕೂಡ ಹೌದು.
ಸರಿ, ಇದು ದೇವರ ಶಕ್ತಿ ಬಗ್ಗೆ ಆಯ್ತು. ಆದ್ರೆ ಆ ಮಾಟ ಕಲಿಯೋ ವ್ಯಕ್ತಿಗೆ ನಿಜವಾಗಲೂ ಏನ್ ಸಿಕ್ತಿತ್ತು? ಏನಾದ್ರೂ ಲಾಭ ಇತ್ತಾ ಅಥವಾ ಬರೀ ನಷ್ಟನಾ?
ಆಯತ್ ಅದಕ್ಕೂ ಸ್ಟ್ರೈಟ್ ಆದ ಉತ್ತರ ಕೊಡುತ್ತೆ. ಅವರು ತಮಗೆ ಹಾನಿಕರವಾದ ಮತ್ತು ಯಾವುದೇ ಲಾಭ ತರದ ವಿಷಯವನ್ನು ಕಲಿಯುತ್ತಿದ್ದರು. ಯೋಚನೆ ಮಾಡಿ, ಎಷ್ಟು ಕ್ಲಿಯರ್ ಆದ ಮಾತು. ಅವರು ಕಲಿತಿದ್ದ ವಿದ್ಯೆಯಿಂದ ಅವರಿಗೆ ಯಾವ ನಿಜವಾದ ಪರ್ಮನೆಂಟ್ ಬೆನಿಫಿಟ್ ಇರಲಿಲ್ಲ. ಬದಲಿಗೆ ಅದು ಅವರ ಆತ್ಮಕ್ಕೆ, ನಂಬಿಕೆಗೆ, ಮೊರಾಲಿಟಿಗೆ ಹಾನಿ ಮಾಡ್ತಿತ್ತು. ಇದು ಈ ಲೋಕದಲ್ಲೇ ಅವರಿಗಾಗ್ತಿದ್ದ ನಷ್ಟ.
ಓಹೋ, ಈ ಲೋಕದ ನಷ್ಟವೇ ಇಷ್ಟಾದ್ರ ಪರಲೋಕದ ಬಗ್ಗೆ ಏನ್ ಹೇಳಿದೆ? ಅದರ ಪರಿಣಾಮ ಇನ್ನೂ ಗಂಭೀರವಾಗಿರಬೇಕಲ್ವೇ?
ಹೌದು, ಪರಲೋಕದ ನಷ್ಟವೇ ಅತಿ ದೊಡ್ಡದು. ಆಯತ್ ಮುಂದುವರೆದು ಹೇಳುತ್ತೆ, ಅಂತಹ ವಿಷಯವನ್ನು ತೆಗೆದುಕೊಂಡವರಿಗೆ ಪರಲೋಕದಲ್ಲಿ ಯಾವ ಪಾಲೂ ಇಲ್ಲವೆಂಬುದು ಅವರಿಗೆ ತಿಳಿದಿತ್ತು. ಪರಲೋಕದಲ್ಲಿ ಪಾಲಿಲ್ಲ ಅಂದ್ರೆ ಅವರಿಗೆ ಸ್ವರ್ಗದಲ್ಲಿ ಜಾಗ ಇಲ್ಲ, ಅಲ್ಲಾಹಿನ ಕೃಪೆ, ರಿವಾರ್ಡ್ ಸಿಗಲ್ಲ ಅಂತ. ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ ಅವರಿಗೆ ತಿಳಿದಿತ್ತು ಅನ್ನೋ ಮಾತು. ಅಂದ್ರೆ ಇದು ಇಗ್ನೋರೆನ್ಸಿಂದ ಮಾಡಿದ ತಪ್ಪಲ್ಲ. ಇದರ ಗಂಭೀರ ಕಾನ್ಸಿಕ್ವೆನ್ಸಸ್ ಬಗ್ಗೆ ಅವರಿಗೆ ಅರಿವಿದ್ರೂ ಅವರು ಆ ಟೆಂಪ್ಟೇಷನ್ಗೆ ಒಳಗಾಗಿ ಅದೇ ದಾರಿಯನ್ನ ಆರಿಸ್ಕೊಂಡ್ರು.
ತಿಳಿದು ತಿಳಿದು ತಪ್ಪುದಾರಿ ಹಿಡಿಯೋದು, ಇದು ಮನುಷ್ಯರ ಕಥೆಗಳಲ್ಲಿ ಮತ್ತೆ ಮತ್ತೆ ಬರುವಂಥದ್ದು.
ಖಚಿತವಾಗಿ. ಅದಕ್ಕೆ ನೋಡಿ, ಆಯತ್ನ ಕೊನೆ ಭಾಗ ಒಂದು ಶಾರ್ಪ್ ಆದ ಕಂಪ್ಯಾರಿಸನ್ ಬಳಸುತ್ತೆ. ಅವರು ತಮ್ಮ ಆತ್ಮವನ್ನು ಮಾರಿಕೊಂಡ್ರು. ಎಷ್ಟು ಕೆಟ್ಟ ವ್ಯವಹಾರ! ಅವರು ತಿಳಿದಿದ್ರೆ ಚೆನ್ನಾಗಿತ್ತು.
ತಮ್ಮ ಆತ್ಮವನ್ನು ಮಾರಿಕೊಂಡ್ರು, they sold their souls. ಇದು ಎಷ್ಟು ಪವರ್ಫುಲ್ ಆದ ಮೆಟಫಾರ್ ಅಂದ್ರೆ, ಟೆಂಪರರಿ ಆದ, ಇಲ್ಯೂಷನ್ ಆದ, ಹಾರ್ಮ್ಫುಲ್ ಆದ ಒಂದು ಶಕ್ತಿಗೋ ಲಾಭಕ್ಕೋಸ್ಕರ ತಮ್ಮ ಪರ್ಮನೆಂಟ್ ಕಲ್ಯಾಣವನ್ನ, ತಮ್ಮ ಆತ್ಮದ ಶುದ್ಧತೆಯನ್ನ, ದೇವರ ಜೊತೆಗಿನ ರಿಲೇಷನ್ ಅನ್ನ ಬಲಿಕೊಟ್ರು. ಇದಕ್ಕಿಂತ ಕೆಟ್ಟ ಬಿಸ್ನೆಸ್ ಬೇರೆ ಇಲ್ಲ. ಅವರು ತಿಳಿದಿದ್ರೆ ಚೆನ್ನಾಗಿತ್ತು ಅನ್ನೋ ಕೊನೆ ಮಾತು ಅವರ ಅರಿವಿನ ಕೊರತೆ ಅಥವಾ ತಿಳಿದಿದ್ರೂ ಅದರ ಸೀರಿಯಸ್ನೆಸ್ ಅರ್ಥ ಮಾಡ್ಕೊಳ್ಳದವರ ಸ್ಥಿತಿ ಬಗ್ಗೆ ಒಂದು ವಿಷಾದವನ್ನ ಎಕ್ಸ್ಪ್ರೆಸ್ ಮಾಡುತ್ತೆ.
ಹ್ಮ್ ಈ ಪೂರ್ತಿ ಘಟನೆ, ಅಂದ್ರೆ ಸುಲೈಮಾನ್ ಅವರ ಮೇಲಿನ ಆರೋಪದಿಂದ ಹಿಡಿದು ಹಾರೂತ್ ಮಾರೂತ್ಸರ ಪರೀಕ್ಷೆ, ಮಾಟದ ರಿಯಾಲಿಟಿ, ಅದರ ಎಫೆಕ್ಟ್ಸ್, ಇದೊಂದು ಆಳವಾದ ಪಾಠಗಳ ಸೀರೀಸ್ ತರಹ ಇದೆ. ಈ ಘಟನೆಯಿಂದ ನಾವು ಕಲಿಬಹುದಾದ ಮುಖ್ಯ ಸಂದೇಶಗಳು ಬಹಳ ಕ್ಲಿಯರ್ ಆಗಿವೆ ಅನ್ಸುತ್ತೆ. ನಮ್ಮ ಜೀವನಕ್ಕೆ ಇದನ್ನ ಹೇಗೆ ಅಪ್ಲೈ ಮಾಡ್ಕೋಬೋದು?
ಖಂಡಿತ. ಈ ಆಯತ್ನಿಂದ ಹಲವಾರು ಇಂಪಾರ್ಟೆಂಟ್ ಲೈಫ್ ಲೆಸನ್ಸ್ ನಮಗೆ ಸಿಗುತ್ತೆ. ಮೊದಲನೇದಾಗಿ ಮತ್ತು ಬಹುಶಃ ಅತ್ಯಂತ ಮುಖ್ಯವಾಗಿ, ಮಾಟಮಂತ್ರ ಅಂದ್ರೆ ಸಿಹರ್, ಅದನ್ನ ನಂಬೋದು, ಕಲಿಯೋದು ಅಥವಾ ಮಾಡೋದು ಇಸ್ಲಾಂನಲ್ಲಿ ಇದು ಸುಮ್ಮನೆ ಮೂಢನಂಬಿಕೆ ಅಲ್ಲ. ಇದು ಕುಫ್ರ್, ಅಂದ್ರೆ ಅಲ್ಲಾಹನ ಮೇಲಿನ ನಂಬಿಕೆಯನ್ನೇ ತಿರಸ್ಕಾರ ಮಾಡೋ, ಅವನ ಆರ್ಡರ್ಸ್ನ ಧಿಕ್ಕರಿಸೋ ಗಂಭೀರ ಪಾಪ. ಇದರಿಂದ ಪೂರ್ತಿಯಾಗಿ ದೂರ ಇರಬೇಕು. ಎರಡನೇದಾಗಿ, ಸೃಷ್ಟಿಲ್ ನಡೆಯೋ ಎಲ್ಲದರ ಮೇಲೂ ಅಲ್ಲಾಹನ ಕಂಪ್ಲೀಟ್ ಕಂಟ್ರೋಲ್ ಇದೆ. ಯಾವ ವ್ಯಕ್ತಿನೋ, ವಸ್ತುನೋ ಅಥವಾ ಶಕ್ತಿನೋ, ಅದು ಮಾಟವೇ ಆಗ್ಲಿ, ಅಲ್ಲಾಹನ ಪರ್ಮಿಷನ್ ಇಲ್ಲದೆ ನಮಗೆ ಹಾನಿ ಮಾಡೋಕೆ ಸಾಧ್ಯ ಇಲ್ಲ. ಈ ನಂಬಿಕೆ ನಮ್ಮನ್ನ ಭಯದಿಂದ ಫ್ರೀ ಮಾಡಬೇಕು, ದೇವರ ಮೇಲೆ ಡಿಪೆಂಡ್ ಆಗೋ ಹಾಗೆ ಎಂಕರೇಜ್ ಮಾಡಬೇಕು.
ಹೌದು, ಇದು ನಿಜಕ್ಕೂ ಧೈರ್ಯ ಕೊಡುವ ವಿಚಾರ. ಲೈಫಲ್ಲಿ ಕಷ್ಟಗಳು ಬಂದಾಗ, ಕೆಟ್ಟದ್ದೇನಾದ್ರೂ ಆದಾಗ್ಲೂ ಅಲ್ಟಿಮೇಟ್ ಕಂಟ್ರೋಲ್ ದೇವ್ರ ಕೈಯಲ್ಲಿದೆ ಅನ್ನೋ ಅರಿವು ಸಮಾಧಾನ ಕೊಡುತ್ತೆ.
ಹೌದು. ಮೂರನೇ ಪಾಠ ಅಂದ್ರೆ, ಜೀವನ ಅನ್ನೋದು ಪರೀಕ್ಷೆಗಳಿಂದ ಫಿತ್ನಾ ತುಂಬಿದೆ. ಕೆಲವೊಮ್ಮೆ ಒಳ್ಳೆಯದರ ರೂಪದಲ್ಲಿ, ಕೆಲವೊಮ್ಮೆ ಕೆಟ್ಟದರ ರೂಪದಲ್ಲಿ, ಕೆಲವೊಮ್ಮೆ ಜ್ಞಾನ ಅಥವಾ ಶಕ್ತಿಯ ಟೆಂಪ್ಟೇಷನ್ ರೂಪದಲ್ಲಿ ಟೆಸ್ಟ್ಸ್ ಬರ್ತವೆ. ಹಾರೂತ್ ಮತ್ತು ಮಾರೂತ್ರ ಕಥೆ ಇದೆಯಲ್ಲ, ಅದು ಜ್ಞಾನ ಕೂಡ ಒಂದು ಟೆಸ್ಟ್ ಆಗ್ಬೋದು ಅಂತ ತೋರಿಸುತ್ತೆ. ಇಂಥ ಸಿಚುವೇಶನ್ಸಲ್ಲಿ ನಮ್ಮ ಚಾಯ್ಸಸ್ ನಮ್ಮ ನಂಬಿಕೆ, ನಮ್ಮ ದೃಢತೆಯನ್ನ ಡಿಸೈಡ್ ಮಾಡುತ್ತೆ. ನಾಲ್ಕನೇದಾಗಿ, ಜ್ಞಾನ. ನಾಲೆಡ್ಜ್ ಅನ್ನೋದು ಒಂದು ವ್ಯಾಲ್ಯೂಬಲ್ ಗಿಫ್ಟ್, ಒಂದು ಶಕ್ತಿ. ಆದರೆ ಅದನ್ನು ಹೇಗೆ ಬಳಸ್ತೀವಿ ಅನ್ನೋದು ಕ್ರಿಟಿಕಲ್. ಹಾನಿಕಾರಕ ಉದ್ದೇಶಗಳಿಗೆ, ಬೇರೆಯವರನ್ನ ನೋಯಿಸೋಕೆ ಅಥವಾ ಸಮಾಜದಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಕೆ ಜ್ಞಾನ ಬಳಸೋದು ದೊಡ್ಡ ತಪ್ಪು. ನಾಲೆಡ್ಜ್ನ ರೆಸ್ಪಾನ್ಸಿಬಲಿ ಯೂಸ್ ಮಾಡಬೇಕು. ಮತ್ತೆ ಕೊನೆಯದಾಗಿ, ಐದನೇ ಪಾಠ, ಆ ಕೆಟ್ಟ ವ್ಯವಹಾರದ ಐಡಿಯಾ. ಶಾರ್ಟ್ ಟರ್ಮ್ ಲಾಭಕ್ಕಾಗಿ, ಇಲ್ಯೂಷನ್ ಆದ ಪವರ್ಗೋಸ್ಕರ ಅಥವಾ ನಿಷಿದ್ಧ ಆಸೆಗಳಿಗಾಗಿ ನಮ್ಮ ಮೊರಾಲಿಟಿ, ನಮ್ಮ ಕಾನ್ಷಿಯಸ್, ನಮ್ಮ ಪರ್ಮನೆಂಟ್ ಕಲ್ಯಾಣವನ್ನೇ ರಿಸ್ಕಲ್ಲಿಡೋದು ಅತಿ ದೊಡ್ಡ ನಷ್ಟ. ಇದು ಬರೀ ಧಾರ್ಮಿಕ ದೃಷ್ಟಿಯಿಂದ ಅಷ್ಟೇ ಅಲ್ಲ, ನಮ್ಮ ಡೈಲಿ ಲೈಫ್ನಲ್ಲೂ ನಿಜ.
ತಪ್ಪು ದಾರಿಗಳು ಕೊನೆಗೆ ನಾಶಕ್ಕೆ, ರಿಗ್ರೆಟ್ಗೆ ದಾರಿ ಮಾಡಿಕೊಡ್ತವೆ.
ಹೌದು, ಈ ಪಾಠಗಳು ಬಹಳ ಸ್ಪಷ್ಟವಾಗಿವೆ. ಶೈತಾನರ ಸುಳ್ಳುಗಳಿಂದ ದೂರ ಇರೋದು, ಪರೀಕ್ಷೆಗಳಲ್ಲಿ ತಾಳ್ಮೆಯಿಂದ ಇರೋದು, ದೇವರ ಅನುಮತಿಯ ಇಂಪಾರ್ಟೆನ್ಸ್ ತಿಳ್ಕೊಳ್ಳೋದು, ಮತ್ತೆ ಕೆಟ್ಟ ವ್ಯವಹಾರಗಳಿಂದ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ಇದೆಲ್ಲ ಈ ಆಯತ್ನಿಂದ ನಾವು ಕಲಿಬೇಕಾದ ವ್ಯಾಲ್ಯೂಯಬಲ್ ವಿಷಯಗಳು. ಅಲ್ಲಾಹನ ಇಚ್ಛೆ ಇಲ್ದೆ ಏನೂ ನಡೆಯಲ್ಲ ಅನ್ನೋದು ಮತ್ತೆ ಮತ್ತೆ ನೆನ್ಪಲ್ಲಿಟ್ಕೋಬೇಕಾದ ಸತ್ಯ. ಒಟ್ಟಾರೆಯಾಗಿ ನೋಡಿದ್ರೆ ಸೂರಾ ಅಲ್ ಬಕರಾದ ಈ ನೂರ ಎರಡನೇ ಆಯತ್ ನಂಬಿಕೆಯ ಆಳವಾದ ಲೇಯರ್ಸ್ನ ಮುಟ್ಟುತ್ತೆ. ಇದು ಕೇವಲ ಮಾಟಮಂತ್ರದ ಬಗ್ಗೆ ಮಾತ್ರ ಅಲ್ಲ, ಮನುಷ್ಯನ ಚಾಯ್ಸಸ್, ನಾಲೆಜ್ನ ರೆಸ್ಪಾನ್ಸಿಬಿಲಿಟಿ, ದೈವಿಕ ಪರೀಕ್ಷೆಗಳ ನೇಚರ್ ಮತ್ತೆ ಪ್ರವಾದಿಗಳ ಮೇಲಿನ ಗೌರವ ಇದ್ರ ಬಗ್ಗೆನೂ ಮಾತಾಡುತ್ತೆ. ಪ್ರವಾದಿ ಸುಲೈಮಾನ್ ಅವರ ಮೇಲಿದ್ದ ಒಂದು ದೊಡ್ಡ ಆರೋಪವನ್ನ ಕ್ಲಿಯರ್ ಮಾಡಿ ಅಲ್ಲಾಹನೊಬ್ಬನೇ ಅಲ್ಟಿಮೇಟ್ ಶಕ್ತಿ ಅನ್ನೋದನ್ನ ಇದು ದೃಢಪಡಿಸುತ್ತೆ.
ಇಲ್ಲಿ ಆಲೋಚನೆ ಮಾಡೋಕ್ಕೆ ಒಂದು ಕೊನೆಯಾದ ನಿಜಕ್ಕೂ ನಮ್ಮನ್ನ ಕಾಡೋ ತರಹದ ವಿಷಯ ಇದೆ ನೋಡಿ. ಆಯತ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಅಂತಹ ವಿಷಯವನ್ನು ತೆಗೆದುಕೊಂಡವರಿಗೆ ಪರಲೋಕದಲ್ಲಿ ಯಾವ ಪಾಲೂ ಇಲ್ವೆಂಬುದವರಿಗೆ ತಿಳಿದಿತ್ತು. ಮತ್ತೆ ಅವರು ತಮಗೆ ಹಾನಿಕರವಾದ ಮತ್ತು ಯಾವುದೇ ಲಾಭ ತರದ ವಿಷಯವನ್ನು ಕಲಿಯುತ್ತಿದ್ದರು. ಯೋಚ್ ನೋಡಿ, ತಾವು ಮಾಡ್ತಿರೋ ಕಳ್ಸ ತಪ್ಪು, ಅದರಿಂದ ಈ ಲೋಕದಲ್ಲೂ ಲಾಸು ಪರಲೋಕದಲ್ಲೂ ಲಾಸ್ ಅಂತ ಅವರಿಗೆ ಗೊತ್ತಿತ್ತು. ಹಾರೂತ್ ಮತ್ತು ಮಾರೂತ್ ಕ್ಲಿಯರ್ ಆಗಿ ನಾವು ಪರೀಕ್ಷೆ ಧಿಕ್ಕಾರಿಯಾಗಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಹೀಗಿದ್ದು ಜನರು ಯಾಕೆ ತಿಳಿದು ತಿಳಿದು ಅರಿವಿದ್ದು ಟೆಂಪರರಿ ಆದ ಇಲ್ಯೂಷನ್ ಆದ ಶಕ್ತಿಗಾಗಿ, ಅಲ್ಪ ಲಾಭಕ್ಕಾಗಿ ತಮ್ಮ ಶಾಶ್ವತ ಫ್ಯೂಚರ್ನ, ತಮ್ಮ ಆತ್ಮವನ್ನೇ ಪಣಕ್ಕಿಟ್ಟು ಹಾನಿ ತರೋ ದಾರಿಗಳನ್ನ ಹಿಡಿತಾರೆ? ಇದು ಬರೀ ಆ ಬ್ಯಾಬಿಲೋನಿಯಾದ ಜನರ ಪ್ರಶ್ನೆ ಅಲ್ಲ, ಇದು ಇವತ್ತಿಗೂ ನಮ್ಮ ಕಾಲಕ್ಕೂ ಅಪ್ಲೈ ಆಗೋ ಪ್ರಶ್ನೆ. ನಮ್ಮ ಸುತ್ತ ಇರೋ ಟೆಂಪ್ಟೇಷನ್ಸ್, ತಪ್ಪು ದಾರಿಗಳು, ಕ್ಷಣಿಕ ಸುಖದ ಅಟ್ರಾಕ್ಷನ್ಸ್, ಇವುಗಳ ಮುಂದೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ? ಈ ಕ್ಷಣಿಕ ಪ್ರಪಂಚದ ಅಟ್ರಾಕ್ಷನ್ಸ್ ಶಾಶ್ವತವಾದ ಸತ್ಯಗಳನ್ನ, ಕಾನ್ಸಿಕ್ವೆನ್ಸಸ್ನ ಮರೆಮಾಚ್ಬಿಡ್ತಾವ? ಇದು ಪ್ರತಿಯೊಬ್ಬರೂ ತಮ್ಮ ಆತ್ಮವನ್ನ ಕೇಳ್ಕೋಬೇಕಾದ ಪ್ರಶ್ನೆ.
ಖಂಡಿತವಾಗಿಯೂ ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ. ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. Quran ನಂತಹ ಧರ್ಮಗ್ರಂಥಗಳಲ್ಲಿ ಅಡಗಿರೋ ಇಂತಹ ಪಾಠಗಳು, ವಾರ್ನಿಂಗ್ಸ್, ಮಾರ್ಗದರ್ಶನಗಳು ನಮ್ಮ ಜೀವನಕ್ಕೆ ದಾರಿದೀಪ ಆಗಬಲ್ಲವು. ನಮ್ಮನ್ನ ಶೈತಾನರ ಪ್ರಲೋಭನೆಗಳಿಂದ, ತಪ್ಪು ಜ್ಞಾನದ ಅಟ್ರಾಕ್ಷನ್ನಿಂದ ಮತ್ತೆ ನಂಬಿಕೆಯ ಪರೀಕ್ಷೆಗಳಲ್ಲಿ ಫೇಲ್ ಆಗೋದ್ರಿಂದ ರಕ್ಷಿಸೋಕೆ ಅಲ್ಲಾಹನಲ್ಲಿ ಶರಣ್ ಹೋಗೋದೇ ಸರಿದಾರಿ. ಅದಕ್ಕಾಗಿ ನಾವು ಪ್ರಾರ್ಥಿಸೋಣ. ಮೂಲದಲ್ಲಿ ಹೇಳಿರೋ ದುವಾ ಅಂದ್ರೆ ಪ್ರಾರ್ಥನೆ ಈ ಕಾಂಟೆಕ್ಸ್ಟ್ಗೆ ಬಹಳ ಸೂಕ್ತವಾಗಿದೆ. ಯಾ ಅಲ್ಲಾ, ನಮ್ಮನ್ನು ಶೈತಾನರ ಪ್ರಲೋಭನೆಗಳಿಂದ ರಕ್ಷಿಸು, ನಂಬಿಕೆಯ ಪರೀಕ್ಷೆಯಲ್ಲಿ ಯಶಸ್ವಿಯಾಗುವ ಶಕ್ತಿ ಕೊಡು, ನಿನ್ನ ಅನುಮತಿಯಿಲ್ಲದೆ ಯಾವುದೂ ನಡೆಯುವುದಿಲ್ಲವೆಂಬ ನಂಬಿಕೆ ನಮ್ಮ ಹೃದಯದಲ್ಲಿ ದೃಢವಾಗಲಿ. ನಾವೆಲ್ಲರೂ ಅಲ್ಲಾಹನ ರಕ್ಷಣೆಗಾಗಿ ಮತ್ತು ನಮ್ಮ ನಂಬಿಕೆಯಲ್ಲಿ ಸ್ಥಿರತೆಗಾಗಿ ಪ್ರಾರ್ಥಿಸೋಣ.